ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕ ಕ್ಷೇತ್ರದ ಅಟ್ಟೂರಿನಲ್ಲಿ ಇರುವಂತಹ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ.
ಅಂತದ್ದ
ಹಾಂ, ಹೌದಾ?
ಮನೆ ಒಳ್ಳೇದಾಗ್ಲಿ ಅಂತ.
ಆವರಣ ಬಹಳ ವಿಶಾಲವಾಗಿದೆ. ಹಾಗೆ ನೋಡಿ, ಇದು ನಾಗಮ್ಮ ತಾಯಿ ಮಂದಿರ. ಇಲ್ಲಿ ಸಪ್ಲಮ್ಮ ದೇವಿ ಕೂಡ ಇದ್ದಾರೆ. ಇದು ಭಾಳ ಒಂದು ತುಂಬ ನೋಡೋದಕ್ಕೆ ಚಿಕ್ಕದಾದರೂ ಇದರ ಒಂದು ಪ್ರ ಮಹತ್ವ ತುಂಬ ದೊಡ್ಡದು. ಹಾಗೆ ನೋಡಿ, ಸಪ್ಲಮ್ಮ ದೇವಿಯವರು, ಇದು ನಾಗಮ್ಮ ತಾಯಿ ಹುತ್ತ.
ಪಟಾಲಮ್ಮ ಇರಬೇಕು ಅನ್ಸುತ್ತೆ.
ಹಾಗೆ ನೋಡಿ, ಮುಂದುವರಿತಾ ಬಂದರೆ ಪಕ್ಕದಲ್ಲಿ ಇದು ಗಂಗಮ್ಮ ತಾಯಿ, ಗಂಗಮ್ಮ ತಾಯಿ ನೆಲೆಗೊಂಡಿರ್ತಕ್ಕಂತಹ ದೇವಸ್ಥಾನ ಇದು. ನಾಗಮ್ಮ ತಾಯಿ ನೋಡಿ. ಇದರೊಟ್ಟಿಗೆ ಈಗ ಶ್ರೀ ಮುನೇಶ್ವರ ಸ್ವಾಮಿ ಮಂದಿರ. ಇದು ಮುನೇಶ್ವರ ಸ್ವಾಮಿ ಮಂದಿರ ಹೊಸದಾಗಿ ಸುಮಾರು ಒಂದು ಎಂಟರಿಂದ ಹತ್ತು ವರ್ಷ ಆಗಿರ್ಬೋದೇನೋ ನಿರ್ಮಾಣ ಮಾಡಿ. ಹಾಂ, ಹೇಳಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಎರಡು ವರ್ಷದಿಂದ.
ಎರಡು ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲಿ ನಿಮಗೆ ಏನು ಕೋರಿಕೆಗಳು, ಏನೇನು ಕೋರ್ಕೊಂಡಿದ್ದೀರಿ? ಏನಾದರೂ ಒಳ್ಳೇದಾಗಿದೆಯಾ? ಏನು?
ಒಳ್ಳೇದಾಗ್ತಾ ಇದೆ,
ಒಳ್ಳೇದಾಗ್ತಾ ಇದೆ.
ಹಾಂ, ಏ ಏನೇನಾಗ್ತಾಯಿದೆ, ಯಾವ ರೀತಿ?
ಒಳ್ಳೇದಾಗ್ತಾ ಇದೆ. ನಾವು ಅಂದ್ಕೊಂಡಿದ್ದ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪ ಬಗೆಹರಿತಾ ಇದೆ.
ಹಾಂ, ಓಕೆ.
ಶಾಸ್ತ್ರ ಒಬ್ರಿಗೆ ಬೆಳಿಗ್ಗೆ ಒಂದು ಆರು ಗಂಟೆಯಿಂದ ಎರಡು ಗಂಟೆವರೆಗೆ ಹೇಳ್ತಾರೆ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಹಾಂ, ಓಕೆ. ಹಾಂ
ಆರಿಂದ ನಾವು ಶಾಸ್ತ್ರ ಹೇಳೋಕೆ ಅರ್ಧ ಜನಕ್ಕೆ ನಂಬಿಕೆ ಮೇಲೆ ಅವ್ರಿಗೆ ಏನಿದೆ ಸಮಸ್ಯೆ ಬಗೆಹರಿತದೆ ಅಂತ.
ಹಾಂ, ಅವ್ರು ಹೇಳಿರೋದೆಲ್ಲ ಸತ್ಯ ಆಗಿದೆಯಾ ನಿಮಗೆ?
ಕಾಲ್ ಭಾಗ ಕಾಲ್ ಭಾಗ ಆಗಿದೆ.
ಅನಿಸಿದ್ಯಾ? ಹಾಂ, ಅಲ್ಲ, ಇದು ಮುನೇಶ್ವರ ಸ್ವಾಮಿ ಸನ್ನಿಧಾನ ನೋಡಿ. ಇದಾದ ನಂತರ ಇದು ಗಂಗಮ್ಮ ತಾಯಿ ಸನ್ನಿಧಾನ. ಇದು ಭಾಳ.
ಎಲ್ಲನೂ.
ಹಾಂ
ನಮ್ಮ ಮದುವೆಗೆ ಐವತ್ತೈದು ವರ್ಷ ಆಯ್ತು.
ಹಾಂ
ಆವಕ್ಕೆ ಹಳೆ ದೇವಸ್ಥಾನ ಯಾರು ಹಳೆ ಲಿಂಗ ಮಾತ್ರ ಅಲ್ಲಿ ಕಾಣಿಸೋದು, ಎಲ್ಲ ಹಾಳು ಬಿದ್ದೋಗಿತ್ತು.
ಹಾಂ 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 ಹಾಂ, ಸರಿ ಸರಿ.
ಯಾವ ಕಾಲದೋ ಗೊತ್ತೇ ಇಲ್ಲ.
ಹಾಂ, ಸರಿ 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 ಸರಿ. ಈ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯ್ತು ಇದು?
ಇದು ಕಟ್ಟಿ ಇಪ್ಪತ್ತು ಆರು ವರ್ಷ ಆಯ್ತು.
ಹಾಂ ಹಾಂ, ಸರಿ ಸರಿ.
ಇದು
ಆ ಕಡೆದಮ್ಮ?
ಅದು ಹಳೆ ದೇವಸ್ಥಾನ ಹುತ್ತ, ಬರೀ ಹುತ್ತ ಇದ್ದಿದ್ದು, ಅದಕ್ಕ ದೇವಸ್ಥಾನ ಮಾಡಿದ್ರು.
ಹಾಂ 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 ಹಾಂ, ಸರಿ ಸರಿ ಸರಿ. ಇದು ನೋಡಿ, ಯೋಗಿ ನಾರಾಯಣ ಅಂದರೆ ಐವಾರ್ ತಾತಯ್ಯನವರ ದೇವಸ್ಥಾನ ಇದು.
ಹಾಂ,
ಹಾಗೆ ಬಂದರೆ ನೋಡಿ, ಇದೀಗ ನಾವು ಶಿವನ ಶಿವಲಿಂಗ ಭಗವಂತನ ಸಾಕ್ಷಾತ್ಕಾರ ಆಗುವಂಥ ದೇವಾಲಯದ ಒಳಗಡೆ ಪ್ರಾಂಗಣದ ಒಳಗಡೆ ಕಾಲಿಟ್ಟಿದ್ದೀವಿ.
ನೀರು ಬಂದು ನೀರು ಬರ್ತಾ ಇದೆ. ಸ್ಟ್ರೈಟ್ ಆಂಗಲ್ ಅಂತ ತೋರಿಸ್ತಾರೆ. ಇದಾ ಓ, ಇದು ಟಿಲ್ಟ್ ಮಾಡಿದ್ರೆ ಟಿಲ್ಟ್ ಆಗ್ತಿದೆ, ಸ್ಟ್ರೈಟ್ ಇಟ್ಕೊ ಅಂತಿದ್ದಾರೆ.
ಬನ್ನಿ ನೋಡೋಣ, ಭಗವಂತನ ನೋಡಿ ಪುನೀತರಾಗೋಣ.
ಇಲ್ಲಿ ಅನೇಕ ಭಕ್ತಾದಿಗಳು ಬರ್ತಾರೆ. ಕಾರಣ ಇಷ್ಟೇ, ಇಲ್ಲಿ ಒಂದೊಂದು ದಿನಗಳು ಒಂದೊಂದು ರೀತಿ ವಿಶಿಷ್ಟ, ಒಂದೊಂದು ವಾರವೂ ಒಂದೊಂದು ರೀತಿ ವಿಶಿಷ್ಟ. ಹಾಗೆ ಹುಣ್ಣಿಮೆ ಅಮಾವಾಸ್ಯೆ ಇನ್ನೂ ವಿಶಿಷ್ಟ. ಅಂದರೆ ವಿಶಿಷ್ಟಗಳಲ್ಲಿ ವೈಶಿಷ್ಟ್ಯತೆ ಇದು ಏನು ಅಂತ ಒಮ್ಮೆ ಹೇಳ್ತೀನಿ ಕೇಳಿ. ಹಾಗೆ ಈ ದೇವಸ್ಥಾನದ ಮಹಿಮೆ ಕೂಡ ಒಂದಷ್ಟು ತಿಳ್ಕೊಳ್ಳೋಣ.
ಸರ್ ಇಲ್ಲೂ ತಗೋಬೋದು. ಅಲ್ಲಿ ಮೇಲ್ಗಡೆ ಮತ್ಸ್ಯ ಇದೆ ನೋಡಿ,
ನೋಡಿ, ಇಲ್ಲಿನ ಅರ್ಚಕರೊಬ್ಬರಿದ್ದಾರೆ, ಅವರು ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ನಮ್ಗೆ ಕೊಡ್ತಾರೆ.
ಮತ್ಸ್ಯ, ಸರ್ಪ, ಮತ್ತೆ ಗವರಂಗು, ಮತ್ತೆ ದ್ವಿಮತ್ಸ್ಯ, ಮತ್ಸ್ಯ ರೂಪ.
ಬನ್ನಿ ನೋಡೋಣ. ಹೌದು.
ಮತ್ಸ್ಯಾವತಾರ ಅಂದ್ರೆ ಮತ್ಸ್ಯ ಅಂದ್ರೆ ಜ್ಞಾನ ಅಂತ.
ಹಾಂ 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 ಸರಿ ಸ್ವಾಮಿ.
ಪರಿಪೂರ್ಣವಾದಂತಹ ಜ್ಞಾನಾಭಿವೃದ್ಧಿ ಆಗಬೇಕು ಅಂದ್ರೆ ಇಲ್ಲಿ ನಿಂತ್ಕೊಂಡು ಭಗವಂತನನ್ನ ಪ್ರಾರ್ಥನೆ ಮಾಡೋದ್ರಿಂದ ಪರಿಪೂರ್ಣವಾದಂತಹ ಜ್ಞಾನಾಭಿವೃದ್ಧಿ ಆಗತ್ತೆ ಅಂತ ಹೇಳಿ.
ಹಾಂ ಹಾಂ ಸರಿ ಸರಿ.
ಹಾಗೆ ಇದು ಆಸ್ತಿಕ ಮಹಾಮುನಿಗಳ ಪ್ರತಿಷ್ಠಾಪನೆ, ಸರ್ಪಯಾಗ ನಡೆದಂತ ಸ್ಥಳ ಆಗಿರುತ್ತೆ.
ಹಾಂ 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 ಹಾಂ
ಹಿಂದೆ ಜನಮೇಜಯನ ಕಾಲದಲ್ಲಿ ಅವನ ಮಗ ಯಾರು ಅಂದ್ರೆ ಜನಮೇಜಯ.
ಹಾಂ
ಈ ಸರ್ಪಯಾಗ ಮಾಡಿ ಸರ್ಪಕುಲನೇ ನಾಶ ಮಾಡ್ಬಿಡೋಣ ಅಂತ ಹೇಳಿ ಸರ್ಪಯಾಗ ನಡೆದಂತ ಏಕೈಕ ಸ್ಥಳ ಈ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ.
ಹಾಂ
ಈ ಜಾಗದಲ್ಲೇ ನಡೆದಿದ್ದದು.
ಹಾಂ ಸರಿ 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 ಸ್ವಾಮಿ.
ಆಗ ಆಸ್ತಿಕ ಮಹಾಮುನಿಗಳು ಬಂದು ಆ ಸರ್ಪಯಾಗನ ನಿಲ್ಲಿಸ್ತಾರೆ. ಆದ್ರಿಂದ ಸರ್ಪದೋಷ ಅನ್ನುವಂಥದ್ದು ಈ ಪರೀಕ್ಷಿತ ಮಹಾರಾಜನ ಮಗನಾಗಿರ್ತಕ್ಕಂಥ ಜನಮೇಜಯನಿಗೆ ಬರುತ್ತಾನೆ ಬರುತ್ತೆ.
ಹಾಂ ಹೌದು ಹೌದು ಹೌದು.
ಹಾಗಾಗಿ ಅವನಿಗೆ ಮಕ್ಕಳಾಗಲ್ಲ. ಮತ್ತೆ ಆಸ್ತಿಕ ಮಹಾಮುನಿಗಳನ್ನ ಕೇಳ್ತಾನೆ, ಏನನ್ನ ನಾನು ಯಾವ ದೋಷದಿಂದ ಈ ರೀತಿಯಾಗಿ ನನಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿ.
ಸರಿ.
ಆ ಕೇಳಿದಾಗ ಏನಾಗತ್ತೆ ಅಂದ್ರೆ ಈ ಆಸ್ತಿಕ ಮಹಾಮುನಿಗಳು ಹೇಳ್ತಾರೆ, ಸರ್ಪಗಳನ್ನ ಕೆಣಕದ್ರೇನೆ ಮಕ್ಕಳಾಗಲ್ಲ, ಚರ್ಮ ರೋಗಗಳು ಬರುತ್ತೆ. ಅಂತದ್ರಲ್ಲಿ ನೀನು ಸಾವಿರಾರು ಲಕ್ಷಾಂತರ ಹಾವುಗಳನ್ನ ಸಾಯಿಸಿದ್ಯಾ ಯಜ್ಞ ಯಜ್ಞದಲ್ಲಿ. ಸೊ ಹಾಗಾಗಿ ನಿನ್ಗೆ ಸರ್ಪದೋಷ ಅನ್ನುವಂಥದ್ದು ಬಂದಿದೆ. ಸರ್ಪಗಳೆಲ್ಲ ಪೂಜೆ ಮಾಡ್ತಕ್ಕಂಥ ಶಿವನನ್ನ ಪ್ರತಿಷ್ಠಾಪನೆ ಮಾಡುವಂತ ಹೇಳಿದಾಗ ಸಾನ್ನಿಧ್ಯದಲ್ಲಿ ರಥಸಪ್ತಮಿಯ ದಿನ ನವಪಾಷಣ ನಿರ್ಮಿತವಾದಂಥ ಲಿಂಗವನ್ನ ನಿರ್ಮಾಣ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಿ ಸಾನ್ನಿಧ್ಯದ ಒಂದು ಉಲ್ಲೇಖ.
ಹಾಂ ಓಕೆ.
ಪಳನಿಯಲ್ಲಿ ಬಿಟ್ರೆ ಸುಬ್ರಹ್ಮಣ್ಯ ಸ್ವಾಮಿ ನವಪಾಷಣದ್ದು ಇಲ್ಲಿ ಮಾತ್ರನೇ ಇರುವಂತದ್ದು.
ಹಾಂ
ಬಟ್ ಅದಕ್ಕಿಂತ ಇದು ಇತಿಹಾಸ ಐದರಿಂದ ಆರ್ ಸಾವಿರ ಎಂಟು ವರ್ಷ ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಸ್ವಾಮಿಯ ವಿಗ್ರಹ.
ಸರಿ ಸ್ವಾಮಿ. ಹಾಂ ಹಾಂ ಹಾಂ
ನವಪಾಷಣಗಳ ಹಿಂದೆ ಮಾಡ್ತಾ ಇದ್ರು. ಇವಾಗ ನವಪಾಷಣಗಳು ಅಂದ್ರೆ ಯಾರು ಮಾಡ ನವಪಾಷಣಗಳು ಅಂದ್ರೆ ಅದೊಂದು ಔಷಧಮಯವಾದಂಥದ್ದು.
ಹೌದು.
ಆಗ ಜ್ವರಗಳು ಬಂದ್ರೆ ಆ ಕಲ್ಲಲ್ಲಿಟ್ಟು ಕುಡಿಸುವಂಥದ್ದು ಮಾಡ್ತಾ ಇದ್ರು.
ಓಕೆ ಓಕೆ. ಹಾಂ ಹೌದು ಹೌದು.
ಒಂಬತ್ತು ರಸಗಳನ್ನ ಕೂಡಿಸಿ ಅದನ್ನ ಮಾಡಿರುವಂತಹ ವಿಗ್ರಹ.
ಓಕೆ.
ಹಿಂದೆ ಏನು ಅಂದ್ರೆ ಚಿನ್ನಗಳನ್ನ ಕಟ್ಟಿ ಮಾಡ್ತಾ ಇದ್ರಂತೆ.
ಹಾಂ
ಕೆಲವೊಂದು ರಾಸಾಯನಿಕ ಪದಾರ್ಥಗಳನ್ನ, ಕೆಲವೊಂದು ಗಿಡಮೂಲಿಕೆಗಳನ್ನ ಕಟ್ಟಿ ಚಿನ್ನ ಮಾಡ್ತಾ ಇದ್ರು.
ಹಾಂ ಹಾಂ ಹೌದು ಹೌದು
ಅವಾಗ ಗಣಿಗಾರಿಕೆಗಳು ಇರ್ಲಿಲ್ಲ, ಈಗ ಗಣಿಗಾರಿಕೆಗಳಿದೆ. ಆಗ ಗಣಿಗಾರಿಕೆಗಳು ಇಲ್ದಂತ ಕಾಲದಲ್ಲಿ ಅಷ್ಟೊಂದು ಚಿನ್ನ ಹೆಂಗಿತ್ತು?
ಹೌದು.
ಅಂದ್ರೆ ರಸ ಕಟ್ಟುವಂಥ ವಿದ್ಯೆ ಅನ್ನುವಂಥದ್ದು ಆಗಿನ ಜನಗಳಿಗೆ ಕರಗತವಾಗಿ ಬಂದಿರುವಂಥದ್ದು.
Okay okay.
So ಆ ಕರಗತದ ವಿದ್ಯೆಯಿಂದ ಚಿನ್ನನ ಹಾಗೆ ತಯಾರು ಮಾಡ್ತಾ ಇದ್ರು, ಅಗಿದೀರ ನೆಲ ಅಗಿದೀರ ಇನ್ನೊಂದು ಮಾಡ್ದಿರ.
ಹಾಂ
ಸೊ ಆ ರೀತಿಯಾದಂಥದ್ರಲ್ಲಿ ಇಲ್ಲಿ ನವಪಾಷಾಣ ನಿರ್ಮಿತವಾದಂತಹ ಲಿಂಗವನ್ನ ರಥಸಪ್ತಮಿಯ ದಿನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಿ. ಅದಕ್ಕೆ ಇಲ್ಲಿ ಸರ್ಪ, ಮತ್ಸ್ಯ, ದ್ವಿಮತ್ಸ್ಯ ಹಾಗೆ ನವರಂಗು ಇದೆಲ್ಲ ಹೊರಗಡೆ ಇದೆ.
ಹಾಂ
ಸ್ವಾಮಿ ಮೇಲೆ ಬ್ರಹ್ಮಸೂತ್ರ ಇರುವಂತದ್ದು ವಿಶೇಷ.
ಹಾಂ
ಇದು ಅಭಿಷೇಕದಲ್ಲಿ ಮಾತ್ರ ಕಾಣಿಸುತ್ತೆ ಬ್ರಹ್ಮಸೂತ್ರ ನಿಮ್ಗೆ ದೇವ್ರ ಮೇಲೆ.
ಹಾಂ ಸರಿ ಸ್ವಾಮಿ. ಹಾಂ, ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಭಿಷೇಕ ಆಗುತ್ತೆ ಸ್ವಾಮಿ ಅದು?
ಬ್ರಹ್ಮಸೂತ್ರ ಪ್ರತಿನಿತ್ಯ ಬೆಳಗ್ಗೆ ಆರು ಗಂಟೆಗೆ ಅಭಿಷೇಕ ಆಗತ್ತೆ. ಮತ್ತೆ ಪ್ರತಿ ತ್ರಯೋದಶಿಯಲ್ಲಿ ತೀರ್ಥ ಸ್ನಾನ ಇರುವಂತದ್ದು ವಿಶೇಷ.
ಹಾಂ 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 ಹಾಂ
ಅಂದ್ರೆ ಇಲ್ಲಿ ಪ್ರದೋಷ ಕಾಲ ಅಂತ ಕರಿತೇವೆ. ಪ್ರದೋಷ ಅಂದ್ರೆ ಪಾಪಗಳ ಪರಿಹಾರ ಅಂತ ಹೇಳಿ. ಕೃತ ಜನ್ಮದಲ್ಲಿ ಏನೇನ್ ಪಾಪಗಳು ಮಾಡಿದೀವಿ ಆ ಪಾಪಗಳ ನಿವಾರಣೆ ಆಗಬೇಕು ಅಂದ್ರೆ ಪ್ರದೋಷ ಕಾಲದಲ್ಲಿ ಶಿವನ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ಸ್ವಾಮಿಯನ್ನ ದರ್ಶನ ಮಾಡೋದ್ರಿಂದ, ನಂದಿಗೆ ಶಿವನಿಗೆ ಅಭಿಷೇಕ ಮಾಡಿರುವಂತ ಜಲದಿಂದ ತೀರ್ಥ ಸ್ನಾನ ಮಾಡೋದ್ರಿಂದ ಈ ಪಾಪಗಳ ಪರಿಹಾರ ಆಗತ್ತೆ ಅಂತ ಹೇಳಿ ನಂದಿ ಪುರಾಣ ಹೇಳುತ್ತೆ.
ಓಕೆ. ಹ್ಞೂ ಹಾಂ ಸರಿ ಸ್ವಾಮಿ.
ಇದನ್ನೇ ತೀರ್ಥ ಸ್ನಾನ ಅಂತ ಕರೆಯುವಂಥದ್ದು.
ಓಕೆ ಓಕೆ. ಹಾಂ
ಇಲ್ಲಿ ಬಂದ್ರೆ ಇಂಥ ಸಮಸ್ಯೆಗಳು ದೂರ ಆಗುವಂಥದ್ದಾಗುತ್ತೆ. ಪ್ರತಿ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ಸಂಜೆ ನಾಲ್ಕುವರೆಗೆ ಮೊದಲು ನಂದಿಗೆ ಅಭಿಷೇಕ, ಆಮೇಲೆ ಶಿವನಿಗೆ ಅಭಿಷೇಕ ಆಗಿರುವಂತ ಜಲದಿಂದ ತೀರ್ಥ ಸ್ನಾನ ಮಾಡಿಸುವಂತದ್ದಾಗತ್ತೆ.
ಹಾಂ
ಅಂತವ್ರು ಬಂದಾಗ ಪಾಪಗಳು ಪರಿಹಾರ ಆಗಿ, ನವಗ್ರಹ ದೋಷಗಳು ನಿವಾರಣೆಯಾಗಿ, ಮತ್ತೆ ಸಂಧಿ ದೋಷಗಳು ಪರಿಹಾರ ಆಗಿ, ಕೃತ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಬ್ರಹ್ಮಹತ್ಯಾದಿ ದೋಷಗಳಾಗಿ, ಮಾತೃದೋಷಗಳಾಗಿ, ಶಾಪಗಳೆಲ್ಲ ವಿಮುಕ್ತಿಯಾಗಿ ಬೇಗ ಮದುವೆ ಆಗುವಂಥದ್ದು, ಮಕ್ಕಳಾಗುವಂಥದ್ದು, ಸಂತಾನ ಭಾಗ್ಯ ಆಗುವಂಥದ್ದು, ಹಾಗೆ ದಾರಿದ್ರ್ಯಗಳ ನಾಶ ಆಗಿ ಬೇಗ ಕೆಲಸ ಸಿಗುವಂಥದ್ದು, ವ್ಯಾಪಾರದಲ್ಲಿ ಲಾಭ ಆಗುವಂಥದ್ದು, ಇದೆಲ್ಲ ಇಲ್ಲಿ ಸಾನ್ನಿಧ್ಯದಲ್ಲಿ ನಡೆಯುವಂಥದ್ದಾಗತ್ತೆ.
ಹಾಂ ಓಕೆ. ಸರಿ ಸ್ವಾಮಿ. ಆಮೇಲೆ ಈ ಪ್ರದೋಷ ಪೂಜೆ ಮತ್ತೊಂದು ಮಗದೊಂದು ಅಂತೇನೋ ಹೇಳಿದ್ರಿ, ಅದು ಬ್ರಾಹ್ಮಣ ಸ್ಟೈಲ್ನಲ್ಲಿ ಹೇಳಿದ್ರಿ ನೀವು.
ಮತ್ತೆ ಆ ಹ್ಮ್
ಸಾಮಾನ್ಯ ಆಡು ಭಾಷೆಯಲ್ಲಿ ಹೇಳೋದಾದರೆ ಇದು ಒಂದು ತಿಂಗಳಲ್ಲಿ ಅಂದರೆ ಒಂದು ಮಾಸದಲ್ಲಿ ಬರ್ತಕ್ಕಂಥ ದಿನಗಳು ಯಾವುದು ಅಥವಾ ದಿನಾಂಕಗಳು ಯಾವುದು ಅನ್ನೋದನ್ನು.
ಅಂದ್ರೆ ದಿನಾಂಕಗಳಲ್ಲಿ ಬೋರ್ಡಲ್ಲಿ ಹಾಕಿದೀವಿ, ಆ ದಿನಾಂಕಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹೌದು. ಹಾಂ
ಮತ್ತೆ ಇದು ಅಮಾವಾಸ್ಯೆಯ ಹಿಂದೆ ಎರಡನೇ ದಿವಸ, ಪೌರ್ಣಮಿಯ ಹಿಂದೆ ಎರಡನೇ ದಿವಸ ಬರುತ್ತೆ.
ಹಾಂ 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 ಸರಿ ಸ್ವಾಮಿ.
ಕ್ಯಾಲೆಂಡರ್ ಪ್ರದೋಷ ಅಂತ ಕೊಟ್ಟಿರ್ತಾರೆ, ಆ ಪ್ರದೋಷನ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ಅಥವಾ ಅಲ್ಲಿ ಬೋರ್ಡಲ್ಲಿ ಹಾಕಿದೀವಿ, ಒಂದ್ ವರ್ಷಕ್ಕಾಗೋ ಡೇಟ್ಗಳು ಹಾಕಿದೀವಿ.
ಹಾಂ ಹಾಂ
ಆ ಸಮಯದಲ್ಲಿ ಬಂದ್ರೆ ಪ್ರದೋಷ ಕಾಲ ಅನ್ನುವಂಥದ್ದು ಇರುತ್ತೆ.
ಹಾಂ ಸರಿ ಸ್ವಾಮಿ, ಧನ್ಯವಾದಗಳು ಸ್ವಾಮಿ. ಇದು ವಿದ್ಯಾಗಣಪತಿಯ ಮಂದಿರ. ಇಲ್ಲಿ ಭಗವಂತನ ಪ್ರತಿಷ್ಠಾಪನೆ ತುಂಬ ಚೆನ್ನಾಗಿದೆ.
ಅಲ್ಲ, ಸುಮ್ಮನೆ ಕೊಟ್ಟಿರ್ತೀನಿ, ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ ಫೋನ್ ಮಾಡಿ.
ಇದು ಅಲಂಕಾರ ಪ್ರಿಯ ಬಲಮುರಿ ವಿನಾಯಕ ದೇವಸ್ಥಾನ ನೋಡಿ.
ಹಾ, ಕೊಡ್ತೀನಿ.
ಇದು ಭಗವಂತನ ಸಾಕ್ಷಾತ್ಕಾರ ಆಗುವಂತಹ ಶಿವಲಿಂಗ ಎಷ್ಟು ಚೆನ್ನಾಗಿದೆ, ವೈಭವಿತವಾಗಿ ಕಾಣ್ತಾ ಇದೆ.
ಬನ್ನಿ ನೆಕ್ಸ್ಟ್. ರಾಜು ರಾಜು ಎನ್
ವಿಶ್ವನಾಥ ಸ್ವಾಮಿಯ ಓಂ ಕಾಶಿ ವಿಶ್ವನಾಥ ಸ್ವಾಮಿಯೇ ನಮಃ, ಓಂ ಕಾಶಿ ವಿಶ್ವನಾಥ ಸ್ವಾಮಿಯೇ ನಮಃ, ಓಂ ಓಂ ಕಾಶಿ ವಿಶ್ವನಾಥ ಸ್ವಾಮಿ ನಮಃ.
ನವರಂಗ ಅಲ್ಲಿದೆ, ಎಲ್ಲ ಗರ್ಭಗುಡಿ ಒಳಗಡೆ ಇದ್ರೆ ಇಲ್ಲಿ ಆಚೆ ಇರುತ್ತೆ.
ನೋಡಿ, ಸರ್ಪದೋಷ ಇರ್ತಕ್ಕಂಥವ್ರು, ಹಾಗೆ ಬೇರೆ ದೋಷ ಇರ್ತಕ್ಕಂಥವ್ರು, ಮಕ್ಕಳಾಗದೇ ಇರ್ತಕ್ಕಂಥವ್ರು, ಮದುವೆ ಆಗದೆ ಇರ್ತಕ್ಕಂಥವ್ರು, ಹಾಗೆ ಪೂರ್ವಜನ್ಮದ ಕರ್ಮಫಲಗಳು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಒಂದು ದೇವಾಲಯಕ್ಕೆ ಬಂದರೆ ನೋಡಿ, ನವರಂಗ ಇದೆ, ಇದರೊಟ್ಟಿಗೆ
ತುಂಬಾ ತುಂಬಾ ದೇಹದಲ್ಲಿ ನೋವುಗಳು, ಪರಿಪೂರ್ಣವಾದ ತುಂಬಾ ಜಾಸ್ತಿ ನೋವು, ತುಂಬಾನೇ ಅಳಿತಾ ಇದ್ದಾರೆ. ಸುಮ್ಮನೆ ಯಾಕೆ ಅಳ್ತಾ ಇದ್ದೀರಾ? ಸರಿ ಆಗುತ್ತೆ ಅಂತ ಹೇಳಿದ್ರೆ ಮತ್ತೆ
ಸರ್ಪ ಇದೆ, ತಲೆ ಮೇಲೆ ಎತ್ತಿದ್ರೆ ಕಾಣಿಸುತ್ತೆ ಕೆತ್ತನೆ, ಹಾಗೆ ಮೀನಿದೆ, ಮತ್ಸ್ಯ.
ಏನಕ್ಕೆ ಹೋದ ನೀವು?
ಅಂದರೆ ಇವೆಲ್ಲ ಒಂದು ದೈವಾಂಶ ಸಂಭೂತ. ಹಾಗೆ ಇದಕ್ಕೆ ಒಂದೊಂದು ಅರ್ಥಗರ್ಭಿತವಾದಂಥ ಕಥೆ ಇದೆ.
ಮತ್ತೆ ಯಾಕೆ ಕರ್ಕೊಂಡು ಹೋಗ್ಬಿಟ್ಟ?
ಹಾಗಾಗಿ ಇವೆಲ್ಲ ಮಾಡಿದ್ದಾರೆ. ಇಲ್ಲಿ ಬಂದು ಭಗವಂತನ ದರ್ಶನ ಮಾಡಿದ್ರೆ, ಹಾಗೆ ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳನ್ನ ಮಾಡಿಸಿದ್ರೆ ನಿಮ್ಮ ಒಂದಷ್ಟು ದರಿದ್ರಗಳು ಹೋಗಿ ಪಾಪ ನಾಶವಾಗಿ ಪುಣ್ಯ ಲಭಿಸುತ್ತೆ. ಹಾಗೆ ಮುಂದೆ ಒಂದು ಉತ್ತಮ ಸ್ಥಿತಿಯಲ್ಲಿ ಬರ್ತೀರಿ. ನಿಮ್ಮ ಶಾಂತಿ, ಸಹನೆ, ಸಮಾಧಾನ ಎಲ್ಲ ಮತ್ತೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಒಂದು ಇಲ್ಲಿನ ಭಕ್ತರ ವಾಡಿಕೆ. ಹಾಗೆ ನೋಡಿ, ಇದು ನವರಂಗ. ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ನವರಂಗ. ಈ ನವರಂಗದಲ್ಲಿ ಒಂದಷ್ಟು ಹೂವಿನ ಒಂದು ಚಕ್ರಗಳಿದೆ. ಈ ಚಕ್ರದಲ್ಲಿರ್ತಕ್ಕಂಥ ಹೂಗಳಲ್ಲಿ ಎಲ್ಲ ಹೂಗಳಲ್ಲೂ ದಳಗಳು ಕಮ್ಮಿ ಜಾಸ್ತಿ ಎಲ್ಲ ಇದೆ.
ರಾಮನ ಹೆಸರು ರಾ ಅನ್ನೋದೇ, ರಾವಣನಿಗೂ ರಾ ಅನ್ನೋದೇ. ರಾಮರು ಸೀತೆಗೆ ಪಾಣಿಗ್ರಹಣ ಕೈ ಹಿಡಿಸಿ ಮಾಡಿಸಿದಂತ ಅರ್ಚಕನೇ ರಾವಣನಂತೆ. ಅಂತವನು ಸೀತೆಯನ್ನು ತಗೊಂಡೋಗಿದ್ದು ತಪ್ಪಲ್ವ? ಹಂಗಾಗಿ ಅವರ ನಡತೆ ನಡೆದಂತೆ ನಾನೇನು ಅಂತ ನಾನು ಒಳ್ಳೆ ರೀತಿ ಇದ್ರೆ ನನಗೆ ಇವತ್ತಲ್ಲ ನಾಳೆ ಒಳ್ಳೇದಾಗುತ್ತೆ. ನಂಬೋದು ಬಿಡೋದು ಬೇರೆಯವ್ರ ಮಾತು, ನಾನು ನಂಬಬೇಕು ಫಸ್ಟ್. ದೃಢ ನಂಬಿಕೆ ಇದ್ದರೆ, ನನ್ನ ಆತ್ಮಸಾಕ್ಷಿ ಕರೆಕ್ಟಾಗಿದ್ರೆ ಹಾಗೆ ಆಗುತ್ತೆ ಅಂತ ನಾನು ತಪ್ಪು ಮಾಡಬಾರ್ದು ಅಂತ ಇರಬೇಕು. ಅವಾಗ ಇಲ್ಲಿ ದೇವಸ್ಥಾನ ಹತ್ರ ಬಂದಾಗ ಇಲ್ಲಿ ಬಂದಿದ್ದಕ್ಕೆ ಸಾರ್ಥಕ. ನಾವಿಲ್ಲಿ ದೇವ್ರ ದರ್ಶನ ಮಾಡ್ಕೊಂಡೋಗಿ ನಾವು ಮಾಡೋದೇ ಮಾಡಿದ್ರೆ ಅದಕ್ಕೆ ಸಾರ್ಥಕ ಇಲ್ಲ, ಅದು ಬೆಲೆ ಕಟ್ಟಕ್ಕಾಗಲ್ಲ. ಒಳ್ಳೆಯತನಕ್ಕೆ ಇವತ್ತಲ್ಲ ನಾಳೆ ಸುಖದ ಕೊನೆಯಲ್ಲಿ ದುಃಖ ಇದೆ, ದುಃಖದ ಕೊನೆಯಲ್ಲಿ ಸುಖ ಇದೆ, ಹೌದಲ್ಲ? ಆದರೆ ನಾವು ಯಾವ್ದು ತಗೋಬೇಕು ಆಗಿದೆ ಇವತ್ತಿಗೆ ದೃಢ ನಂಬಿಕೆ. ಇಲ್ಲಿ ನಾವು ಯಾವಾಗ ಅವಾಗ ಬರ್ತಾವೆ. ಇನ್ನೊಂದು ಪುರಾತನ ಕಾಲದ್ದು ಇಲ್ಲಿ ಬರ್ಬೇಕಾದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಬಂದು ಕಾಯ್ತಾ ಇದ್ದೇನೆ. ಅಂದ್ರೆ ಹುಚ್ಚನ ಹುಚ್ಚನ ಅಂತ ನಾವು ಅಪಾರ್ಥ ಮಾಡ್ಕೊಬೋದು. ಬೇಸರ ಹೋಗಿರೋರು ಉಂಟಿವಾಗ ಉದ್ದೋಗಿರೋರು ಇಲ್ಲ. ನಮ್ಗೆ ನಾವೇನೇ ಕೊಡ್ತೀವಲ್ಲ ಫೀಸು, ಆ ಫೀಸ್ ಅಲ್ಲ ಬೆಲೆ, ನಮ್ಮ ನಂಬಿಕೆ.
ನಂಬಿಕೆನೇ ಜೀವನ, ನಂಬಿಕೆನೇ ಬದುಕು ಅನ್ನುವಂಥದ್ದು ನಮ್ಮ ನಮ್ಮ ಹಿಂದೂಗಳು ಆ ಒಂದು ಪರಂಪರೆಯಲ್ಲಿ ಬಂದ್ಬಿಟ್ಟಿದೆ.
ನಾನಂತೂ ನಾನು ನಾನು ಅದಕ್ಕೆ ಜಾಸ್ತಿ ಬೆಲೆ ಕೊಡ್ತೀನಿ. ಹೌದೌದು, ಯಾಕಂದ್ರೆ ನಾನು ಕೆಟ್ಟದಾಗಿ ಮಾತಾಡಬಾರ್ದು. ಗೋ ಕೆಚ್ಚಲು ಕುಯ್ಯೋರು ಇದ್ದಾರೆ, ಗೋ ಪೂಜೆ ಮಾಡೋರು ಇದ್ದಾರೆ. ನಾವು ಗೋ ಪೂಜೆ ಮಾಡೋರು. ಗೋವಲ್ಲಿ ಎಲ್ಲ ವೇಸ್ಟೇಜ್ ಯಾವುದು ಇಲ್ಲ ಗೋವಲ್ಲಿ.
ಖಂಡಿತ.
ಹಂಗಾಗಿ ನಾವು ಗೋ ಪೂಜೆ ಮಾಡೋದು ಆಗಲಿ, ಫಸ್ಟ್ ನಮ್ಮ ತಾಯಿಗೆ ರೆಸ್ಪೆಕ್ಟ್ ಕೊಟ್ಟರೆ, ಗೋವಿಗೆ ರೆಸ್ಪೆಕ್ಟ್ ಕೊಟ್ಟರೆ ದೇವ್ರು ಇದ್ದಾನೆ.
ಧನ್ಯವಾದಗಳು ಸರ್, ತುಂಬ ಒಳ್ಳೆ ಮಾತು ಮಾತಾಡಿದ್ರಿ, ತುಂಬ ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ರಿ, ಧನ್ಯವಾದಗಳು.
ನನ್ನ ಹೆಸರು.
ಕಾಮಾಖ್ಯ ದೇವಿ ಅಸ್ಸಾಂನ ಗುವಾಹಟಿಯಲ್ಲಿ ಪ್ರಪ್ರಥಮವಾಗಿ ನೆಲೆ ನಿಂತಿರ್ತಕ್ಕಂಥದ್ದು. ಅದು ಬಿಟ್ಟರೆ ನೋಡಿ ಎರಡನೇದು ಈ ಕರ್ನಾಟಕದಲ್ಲಿ, ಅದು ಯಲಹಂಕ ಕ್ಷೇತ್ರದ ಅಟ್ಟೂರಿನಲ್ಲಿರ್ತಕ್ಕಂಥದ್ದು ಕಾಮಾಖ್ಯ ದೇವಿ. ಇದು ಹಂಗೆ ಗರುಡಗಂಬದಲ್ಲಿ ನೆಲೆ ನಿಂತಿರ್ತಕ್ಕಂತಹ ಕಾಮಾಖ್ಯ ದೇವಿ. ಇದು ಇಡೀ ವಿಶ್ವದಲ್ಲಿ ಅಸ್ಸಾಂ ಬಿಟ್ಟರೆ ಅಸ್ಸಾಂ ಬಿಟ್ಟರೆ ಎರಡನೇದು ಇಲ್ಲಿನ ಬೆಂಗಳೂರಿನ ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕ ಕ್ಷೇತ್ರದ ಅಟ್ಟೂರಿನ ಈ ಶಿವ ದೇವಾಲಯದಲ್ಲಿ ಇರ್ತಕ್ಕಂತಹದ್ದು.
ಎಲ್ಲ ಒಂದೇ ಸಲ ಹಾಕ್ರಿ. ಅದನ್ನ ಇನ್ನೊಂದ್ಸಲ ಹಾಕ್ರಿ.
ಅದು ಗರುಡಗಂಬದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ಭಾಳ ಒಂದು ರೀತಿ ಇದೆಲ್ಲ ಒಂದು ಚ ಇದು ದೈವ ಮಹಿಮೆ ಅಂತ ಹೇಳ್ಬೋದು. ನೋಡಿ, ಇದೊಂದು ಕಲ್ಯಾಣಿ, ಇದು ಲಿಂಗದ ಅಭಿಷೇಕಕ್ಕೆ ತರುವಂತಹ ನೀರು ಇದು. ಇದಾಗಿತ್ತು ಇವತ್ತಿನ ವಿಶೇಷ. ಜೈ ಹಿಂದ್, ಜೈ ಕರ್ನಾಟಕ.